ಸರ್ಕಾರಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ ಸಿ ಎಸ್ ಷಡಾಕ್ಷರಿ ಅವರ ವರ್ಗಾವಣೆ ರದ್ದಾಗುವಂತಹ ಸಾಧ್ಯತೆ ಏನಾದ್ರೂ ಇದೆಯಾ? ಈ ಮಾಹಿತಿಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇದೆಯಾ?
ನಂದಿನಿ, ಷಡಾಕ್ಷರಿ ಅವರ ವರ್ಗಾವಣೆ ಇದೆಯಲ್ಲ, ಇದೇ ಒಂದು ಬಹಳ ವಿಚಿತ್ರವಾದ ಒಂದು ವಿಶೇಷವಾದ ಒಂದು ಆದೇಶ ಅಂತಾನೆ ಹೇಳ್ಬೋದು. ಸಾಮಾನ್ಯವಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರು ಯಾರು ಇರ್ತಾರೆ ಅವರಿಗೆ ವರ್ಗಾವಣೆ ಮಾಡೋದಿಲ್ಲ. ಅದರಲ್ಲೂ ಸಹ ಹೊರ ಜಿಲ್ಲೆಗೆ ವರ್ಗಾವಣೆ ಮಾಡುವಂತ ಸಾಧ್ಯತೆ ಇಲ್ಲ. ಇನ್ನು ರಾಜ್ಯಾಧ್ಯಕ್ಷರು, ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಒಂದು ಸ್ಥಾನದಲ್ಲಿ ಇದ್ದಾರೆ ಅಂತಂದ್ರೆ ಅವ್ರನ್ನ ವರ್ಗಾವಣೆ ಮಾಡಿದಂತ ಉದಾಹರಣೆಗಳಂತೂ ಕರ್ನಾಟಕ ರಾಜ್ಯದಲ್ಲಿ ಈ ಹಿಂದೆ ಯಾವತ್ತೂ ಆಗಿಲ್ಲ. ಅಂದ್ರೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರನ್ನ ಅವರ ಒಪ್ಪಿಗೆ ಇಲ್ಲದೆ ಅಥವಾ ಅವರ ಕೋರಿಕೆ ಇಲ್ದೇನೆ ಒಂದು ಕಡೆಯಿಂದ ಇನ್ನೊಂದ್ ಕಡೆ ವರ್ಗಾವಣೆ ಅನ್ನೋದಕ್ಕಿಂತ ಎತ್ತಂಗಡಿ ಅಂತ ಹೇಳ್ಬೋದು. ಎತ್ತಂಗಡಿ ಮಾಡಿದಂತ ಉದಾಹರಣೆ ಇಲ್ವೇ ಇಲ್ಲ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾಗಿ ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಕರ್ನಾಟಕ ಸರ್ಕಾರ ವರ್ಗಾವಣೆ ಯಾವತ್ತು ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಯಾರಿಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಗೈಡ್ ಲೈನ್ಸ್ ಅನ್ನ ಹೊರಡಿಸಿದೆ. ಎರಡ್ ಸಾವಿರದ ಹದಿಮೂರಲ್ಲಿ ಇದೆ guidelines regarding transfer of government service servants. ಅದ್ರಲ್ಲಿ proceedings of government of Karnataka personnel and administrative reforms secretariat ಇಂದ ಈ ಇದ್ರ ಪ್ರಕಾರ ಯಾರಿಗೆ ಯಾಕೆ ಯಾವಾಗ ವರ್ಗಾವಣೆ ಮಾಡ್ಬೇಕು ಅಂತೇಳಿ. ಈಗ ಸಿ ಎಸ್ ಷಡಾಕ್ಷರಿ ಅವರು shivamogga ದಲ್ಲಿ ಏನು ಲೆಕ್ಕಪತ್ರ ಇಲಾಖೆಯಲ್ಲಿ ಅಧೀಕ್ಷಕರಾಗಿದ್ರು, ಅವರನ್ನ ಕೋಲಾರದ ಸಮಾಜ ಕಲ್ಯಾಣ ಇಲಾಖೆಯ ಲೆಕ್ಕಪತ್ರ ಅಧೀಕ್ಷಕರನ್ನಾಗಿ ವರ್ಗಾವಣೆ ಮಾಡಿದ್ದೇನಿದೆ, ಇದು ಎರಡ್ ಸಾವಿರದ ಹದಿಮೂರರ ಆ ಗೈಡ್ಲೈನ್ಸ್ ಏನಿದೆ ಇದರ ಸಂಪೂರ್ಣ ಉಲ್ಲಂಘನೆಯಾಗಿದೆ ಮತ್ತು ಇದು ರಾಜಕೀಯ ಉದ್ದೇಶದಿಂದ ಮಾಡಿರ್ತಂತ ವರ್ಗಾವಣೆ ಅಂತೇಳಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ಷಡಾಕ್ಷರಿ ಅವರು ಮೊರೆ ಹೋಗಿದ್ರು. ಈಗ ಷಡಾಕ್ಷರಿ ಅವರು ಅದಕ್ಕೆ ತಡೆ ನೀಡಿದೆ. ತಡೆ ನೀಡಿದೆ ಅಂತಂದ್ರೆ ಈ ಏನು ಆದೇಶ ಇದೆ, ವರ್ಗಾವಣೆ ಆದೇಶ, ಇದನ್ನ ಮರು ಮರುಪರಿಶೀಲನೆ ಮಾಡಿ ನಾಲ್ಕು ವಾರದಲ್ಲಿ ವರದಿಯನ್ನ ಕೊಡಿ ಅಂತ ಹೇಳಿದೆ. ಈಗ ನಾಲ್ಕು ವಾರದಲ್ಲಿ ಸರ್ಕಾರ ವರದಿಯನ್ನ ಕೊಡ್ಬೇಕು. ಏನು ಆದೇಶ ಇದೆ, ಆದೇಶ ಎರಡ್ ಸಾವಿರದ ಹದಿಮೂರರ ಗೈಡ್ಲೈನ್ಸ್ ಪ್ರಕಾರ ಇದೆ ಇದೆ ಅಂತ ಹೇಳ್ಬೇಕು, ಮತ್ತೆ ವರ್ಗಾವಣೆ ಮಾಡಿದ್ ಸರಿ ಇದೆ ಅಂತ ಹೇಳ್ಬೇಕು. ಇದನ್ನೆಲ್ಲ ಕೊಟ್ರೆ ಆಮೇಲೆ ಮತ್ತೆ ಮರುಪರಿಶೀಲನೆ ಆಗುತ್ತೆ. ಆದ್ರೆ ಇದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ ಸ್ಪಷ್ಟವಾಗಿ ಇದು ರಾಜಕೀಯ ಉದ್ದೇಶದ ಟ್ರಾನ್ಸ್ಫರ್ ಅಂತೇಳಿ. ಮಧು ಬಂಗಾರಪ್ಪ ಅವರು ಬಂದ್ರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, ಆಮೇಲೆ ಮಧು ಬಂಗಾರಪ್ಪ ಅವರ ಸಚಿವರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಂದ ಮೇಲೆ ಷಡಾಕ್ಷರಿ ವರ್ಗಾವಣೆ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಾಗಂತ ವಿಷಯ. ಟ್ರಾನ್ಸ್ಫರ್ ಅನ್ನೋದು ಸಹ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯವಾಗಿದೆ. ಮತ್ತೆ ಷಡಾಕ್ಷರಿ ಅವರು ಇದನ್ನೇ ಮುಖ್ಯ ವಿಷಯ ಇಟ್ಕೊಂಡಿದ್ದಾರೆ, ರಾಜಕೀಯ ಉದ್ದೇಶದಿಂದ ಇದನ್ನ ನನ್ನನ್ನ ವರ್ಗಾವಣೆ ಮಾಡಲಾಗಿದೆ ಅಂತೇಳಿ. ಹಾಗಾಗಿ ಬಹುಶಃ ಈ ಪಾಯಿಂಟ್ ಹೈಲೈಟ್ ಆಗ್ಬೋದು. ಇನ್ನ ಎರಡ್ ಸಾವಿರದ ಹದಿಮೂರರ ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ಉಲ್ಲಂಘನೆ ಆಗಿದೆ ನನ್ನನ್ನು ವರ್ಗಾವಣೆ ಮಾಡೋದು ಅಂತ ಕೇಳಿದರೆ ಬಹುಶಃ ಅದು ಅದ್ರ ಬಗ್ಗೆನೂ ಪರಿಶೀಲನೆ ನಡೆಯುತ್ತೆ. ಕೆಎಟಿ ಈಗೇನು ಆದೇ ಪರಿಶೀಲನೆ ಮಾಡ್ಲಿಕ್ಕೆ ಆದೇಶ ನೀಡಿದೆ, ಒಂದು ತಾತ್ಕಾಲಿಕವಾದಂತ ರಿಲೀಫ್ ಅನ್ನ ಷಡಾಕ್ಷರಿ ಅವರು ನೀಡಿದೆ, shivamogga ದಲ್ಲಿ ಇರಬೇಕು ಅಂತೇಳಿ. ಬಹುಶಃ ಅದು ಹೋಲ್ಡ್ಸ್ ಗುಡ್ ಆಗ್ಬೋದು. ಇನ್ನು ನ್ಯಾಯಾಂಗ ಪ್ರಕ್ರಿಯೆ ನಡಿಬೇಕದು. ಆದ್ರೆ ಈ ಷಡಾಕ್ಷರಿ ಅವರಿಗೆ ಇದು ಒಂದು ಮೊದಲನೇ ಗೆಲುವು. ಇದು ಆ ತಮ್ಮ ಆದೇಶವನ್ನ, ತಮ್ಮ ವರ್ಗಾವಣೆ ಆದೇಶಕ್ಕೆ ತಾತ್ಕಾಲಿಕವಾಗಿ ತಡೆ ನೀಡಿರೋದ್ರಿಂದ ಇದು ಷಡಾಕ್ಷರಿ ಅವರಿಗೆ ಮೊದಲನೇ ಗೆಲುವು. ಮುಂದೆ ಏನಾಗುತ್ತೆ ಪ್ರೊಸೆಸ್ ಅನ್ನೋದನ್ನ ನೋಡ್ಬೇಕಾಗಿದೆ. ನಂದಿನಿ.
ಹಾಗೆಯೇ ಇವರು ಸಿ ಎಸ್ ಷಡಾಕ್ಷರಿ ಅವರು ನೀಡಿದಂತಹ ದೂರಿನಲ್ಲಿ ದುರುದ್ದೇಶ ಮತ್ತು ರಾಜಕೀಯ ಪ್ರೇರಣೆಯಿಂದ ವರ್ಗಾವಣೆ ಮಾಡಲಾಗಿದೆ ಅಂತ ಹೇಳಿ ದೂರು ನೀಡಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, ರಾಜಕೀಯ ಪ್ರೇರಿತ ಅನ್ನೋದು ಬಹಳ ಸ್ಪಷ್ಟ. ಯಾಕಂದ್ರೆ ಷಡಾಕ್ಷರಿ ಅವರು ಈ ಹಿಂದೆ ಹಲವು ಅವಧಿಗೆ shivamogga ಜಿಲ್ಲಾ ಆ ಸರ್ಕಾರಿ ನೌಕರರ ಸಂಘದ ಘಟಕದ ಅಧ್ಯಕ್ಷರಾಗಿದ್ದಾರೆ. ಅಂದ್ರೆ ಅವರು ಸುಮಾರು ಒಂದು ದಶ ಒಂದು ದಶಕಕ್ಕೂ ಹೆಚ್ಚು ಕಾಲ, ಸರಿಸುಮಾರು ಎರಡು ದಶಕಗಳ ಕಾಲ ಅವರು shivamogga ದಲ್ಲೇ ಕರ್ತವ್ಯ ನಿರತರಾಗಿದ್ದಾರೆ. ಮತ್ತು ಈಗ ಹಲವು ಅವಧಿಗೆ ಅವರು ಜಿಲ್ಲಾ ಘಟಕದ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾದಂತ ಸಂದರ್ಭದಲ್ಲಿ ಯಾವತ್ತೂ ಸಹ ಅವರ ವರ್ಗಾವಣೆ ನಡೆದಿಲ್ಲ. ಅಂದ್ರೆ ಅವರು ಯಾವ ಹುದ್ದೆನಲ್ಲಿ, ಯಾವ ಪೊಸಿಷನ್ ಅಲ್ಲಿ, ಯಾವ ಇಲಾಖೆಯಲ್ಲಿ ಇದ್ರು ಅಲ್ಲೇ ಇದ್ರು ಅವರು. ಅವ್ರ ವರ್ಗಾವಣೆಗೆ ಯಾರು ಪ್ರಯತ್ನ ಮಾಡಿಲ್ಲ, ಮಾಡ್ಬೇಕು ಅಂತ ಯಾರು ಹೇಳಿಲ್ಲ, ಯಾರು ಒತ್ತಾಯವನ್ನು ಸಹ ಮಾಡಿಲ್ಲ. ಈ ಹಿಂದೆ ಅವರು ಆ ಷಡಾಕ್ಷರಿ ಅವರು ಈ ಬಿಜೆಪಿ ಶಾಸಕರಿದ್ದಾಗ್ಲೂ ಸಹ ಸರ್ಕಾರಿ ನೌಕರರಿಗೆ ಅನ್ಯಾಯ ಆದಾಗ ಅದನ್ನ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ಶಾಸಕರಿದ್ದಾಗ್ಲೂ ಸಹ ಆ ಕ್ಷೇತ್ರದಲ್ಲೂ ಸಹ ಸರ್ಕಾರಿ ನೌಕರರಿಗೆ ಏನಾದ್ರೂ ತೊಂದರೆ ಆದ್ರೆ ಅದನ್ನ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಇವರು ಇದ್ದೇ ಸಮಸ್ಯೆ ಅಂತ ಯಾವ ರಾಜಕಾರಣಿಗಳಿಗೆ ಅನ್ಸಿದೆಯೋ, ಬಹುಶಃ ಇದು ಯಾರು ಅಧಿಕಾರದಲ್ಲಿರ್ತಾರೆ ಅವರಿಗೆ ಅನ್ಸಿರುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪರಿಗೆ ಅನ್ಸಿದೆಯೋ, ಕಾಂಗ್ರೆಸ್ ನಾಯಕರಿಗೆ ಅನ್ಸಿದೆಯೋ, ಯಾರಿಗೆ ಅನ್ಸಿದೆಯೋ. ಹಾಗಾಗಿ ಅವರು ವರ್ಗಾವಣೆ ಆಗ್ಬೇಕು ಅಂತ ಹೇಳಿ ಬಯಸಿದ್ರು. ಹಾಗಾಗಿ ದಿಢೀರನೆ ಅವರು ವರ್ಗಾವಣೆ ಮಾಡಿದ್ರು. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮಾತ್ರ ಅಲ್ಲ, ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಅವ್ರನ್ನೂ ಸಹ ವರ್ಗಾವಣೆ ಮಾಡಿದ್ರು. ಹಾಗಾಗಿ ರಾಜಕೀಯ ದುರುದ್ದೇಶ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಇನ್ನು ದುರುದ್ದೇಶ ಪೂರಿತ ಅನ್ನೋದನ್ನ ಯಾವ ಕಂಟೆಸ್ಟ್ ಅಲ್ಲಿ ಷಡಾಕ್ಷರಿ ಅವರು ಹೇಳಿದರೆ ನೋಡ್ಬೇಕು. ಆ ವರ್ಗ ಇವರ ವರ್ಗಾವಣೆಯಿಂದ ವರ್ಗಾವಣೆಯ ಹಿಂದೆ ಯಾವ ದುರುದ್ದೇಶ ಇತ್ತು ಅನ್ನೋದನ್ನ ಷಡಾಕ್ಷರಿ ಅವರೇ ಅದನ್ನ ಎಲಾಬ್ರೇಟ್ ಮಾಡ್ಬೇಕಾಗತ್ತೆ. ಆದ್ರೆ ರಾಜಕೀಯ ಉದ್ದೇಶ ಮಾತ್ರ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ಗೊತ್ತಿರತಕ್ಕಂಥ ವಿಷಯವೇ, ಅದು ಸತ್ಯವೇ ಆಗಿದೆ. ಇನ್ನು ಉಳಿದಿದ್ದನ್ನ ನ್ಯಾಯಾಂಗ ಪ್ರಕ್ರಿಯೆ ನೋಡ್ಬೇಕಾಗಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.